ಶಾಲಾ ಮಕ್ಕಳ ದುಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಜೀವ ಪಣಕ್ಕಿಟ್ಟು ಶಾಲೆಗೆ ತೆರಳಬೇಕು ಈ ಗ್ರಾಮದ ವಿದ್ಯಾರ್ಥಿಗಳು. ಹರಿಯುವ ನೀರಿನಲ್ಲಿ ಶಾಲೆಗೆ ತೆರಳಬೇಕಾದ ಸ್ಥಿತಿ. Congress ಶಾಸಕ ರಾಜು ಕಾಗೆ ತವರೂರಲ್ಲೇ ಇಲ್ಲ ಮೂಲಭೂತ ಸೌಕರ್ಯ. ಮಳೆ ಬಂದ್ರೆ ಸಾಕು ಹಳ್ಳದಂತಾಗುತ್ತೆ ಈ ರಸ್ತೆ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಉಗಾರ ಕುರ್ತ್ ಗ್ರಾಮದಲ್ಲಿರುವ ರಸ್ತೆ ಸಾಕಷ್ಟು ಸಲ ಮನವಿ ಮಾಡಿದ್ರು ಎಚ್ಚೆತ್ತುಕೊಳ್ಳದ ಜನಪ್ರತಿನಿಧಿ.
ಕುರ್ದ್ ಗ್ರಾಮದ ಹದಿನೆಂಟು ವಾರ್ಡದಲ್ಲಿ ಮುಖ್ಯ ರಸ್ತೆ ಮಂಗಸೂಳಿಯಿಂದ ವಾಲ್ಮೀಕಿ ನಗರವರೆಗೆ ಎರಡು ಕಿಲೋಮೀಟರ್ ರಸ್ತೆ ಇರುತ್ತದೆ. ಪುರಸಭೆಗೆ ಎರಡು ಮೂರು ಸಲ ಅರ್ಜಿಯನ್ನು ಕೊಟ್ಟರು ಮಗ ಮತ್ತು ಶಾಸಕರಿಗೂ ರಾಜಣ್ಣ ಕಾಗೆಯವರಿಗೆ ಎರಡು ಸಲ ಅರ್ಜಿ ಕೊಟ್ಟರು ಸಹ ಏನೂ ರಸ್ತೆಯನ್ನು ಮಾಡುತ್ತಿಲ್ಲ. ಪುರಸಭೆಯವರು ಮಾಡುತ್ತಿಲ್ಲ, ರಾಜು ಕಾಗೆಯವರು ಮಾಡುತ್ತಿಲ್ಲ. ಮತ್ತು ದಯವಿಟ್ಟು ನಿನ್ನೆ ಮಳೆ ಹೆಚ್ಚಾಗೋದ್ರಿಂದ ನಿನ್ನೆ ಮೂರ್ನಾಲ್ಕು ಫೂಟು ನೀರು ಬಂದಿತ್ತು. ಆದ ಕಾರಣ ದಯವಿಟ್ಟು ಏಳು ಗಂಟೆಗೆ ಒಂದು ಬೈಕ್ ಸವಾರನು ಗಾಡಿ ಬಿದ್ದು ಅವನು ಗಾಡಿ ಕೊಚ್ಕೊಂಡು ಹೋಯಿತು ಮತ್ತು ಗಾಡಿ ಪ್ರಾಣಾಪಾಯದಿಂದ ಅವನು ಪಾರಾಗಿ ಬಂದ. ಮತ್ತು ದಯವಿಟ್ಟು ಈ ರಸ್ತೆಯನ್ನು ಮಾಡಬೇಕು. ಇಲ್ಲದಿದ್ದರೆ ಪುರಸಭೆ ಮತ್ತು ಶಾಸಕರಿಗೆ ಮುತ್ತಿಗೆ ಹಾಕುವ ಒಂದೆರಡು.
ಉಗಾರ್ ಖರ್ದ್ ಗ್ರಾಮದ ವಾಲ್ಮೀಕಿ ನಗರದಲ್ಲಿರುವ ರಸ್ತೆಯ ದುಸ್ಥಿತಿ ಕಂಡು ಕಾಣದಂತೆ ಕುಳಿತಿದ್ದಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಎರಡ್ನೂರು ಕುಟುಂಬಗಳು ವಾಸಿಸುವ ಜನರಿಗಿಲ್ಲ ರಸ್ತೆಯ ಭಾಗ್ಯ. ರಸ್ತೆ ಮಾಡದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು.